Welcome back to Ayush and Akanksha YouTube channel. ನನಗೆ ಕಳೆದ ವಿಡಿಯೋದಲ್ಲಿ ಮೇನಾಗಿ ಎರಡು ವಿಷಯದ ಬಗ್ಗೆ ಕಮೆಂಟ್ಗಳು ತುಂಬ ಬರ್ತಾ ಇತ್ತು. ಅದರ ಬಗ್ಗೆ ಇಂದಿನ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ಬಂದಂತಹ ಹೆಚ್ಚಿನ ಪ್ರಶ್ನೆಗಳು ಗಿಡವನ್ನು ಮಳೆಗಾಲದಲ್ಲಿ ನಾವು ಕಟ್ ಮಾಡಬಹುದಾ, ಟ್ರಿಮ್ ಮಾಡಬಹುದಾ ಅಂತ ಕೇಳಿ ಕಮೆಂಟ್ನಲ್ಲಿ ಕೇಳಿದರು. ಹಾಗೆ ಇನ್ನೊಂದು ವಿಷಯ ಏನಂದರೆ, ನಾವು ಮಳೆಗಾಲದಲ್ಲಿ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಹೊಸ ಗಿಡವನ್ನು ಮಾಡಬಹುದಾ, ಈ ಎರಡು ವಿಷಯವನ್ನು ನನಗೆ ತುಂಬ ಜನರು ಕೇಳ್ತಾ ಇದ್ರು. ಹಾಗಾಗಿ ಅದರ ಬಗ್ಗೆ ನಾನು ಈಗ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾವು ಮಲ್ಲಿಗೆ ಗಿಡಗಳನ್ನು ತಂದು ನಟ್ಟ ನಂತರ ಅದಕ್ಕೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಬೇಕಾಗ್ತದೆ. ಆರೈಕೆ ಅಂದರೆ ಕೇವಲ ಗಿಡಗಳ ಬುಡಕ್ಕೆ ಗೊಬ್ಬರ ಹಾಕುವುದು ಅಥವಾ ಸ್ಪ್ರೇ ಹಾಕುವುದು ಅಥವಾ ಆಗಾಗ ನೀರನ್ನು ಹಾಕುವುದು, ಇದಿಷ್ಟು ಮಾತ್ರವಲ್ಲದೆ ವರ್ಷಕ್ಕೆ ಒಮ್ಮೆ ಆದರೂ ಅದನ್ನು ಕಟ್ ಮಾಡಬೇಕು ಅಥವಾ ಟ್ರಿಮ್ ಮಾಡಬೇಕಾಗ್ತದೆ. ನಾವು ಮಲ್ಲಿಗೆ ಗಿಡಗಳನ್ನು ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಕಟ್ ಮಾಡುವುದರಿಂದ ಏನಾದರೂ ಉಪಯೋಗ ಇದೆಯಾ ಅಂತ ನೀವು ಕೇಳಬಹುದು. ಖಂಡಿತವಾಗಿಯೂ ಉಪಯೋಗ ಇದೆ. ಗಿಡಗಳ ಉತ್ತಮ ಬೆಳವಣಿಗೆಗೆ ಇದು ತುಂಬಾನೇ ಸಹಾಯ ಮಾಡ್ತದೆ ಅಂತ ಹೇಳ್ಬಹುದು. ನಾವು ಗಿಡಗಳನ್ನು ಕಟ್ ಮಾಡಿದ ನಂತರ ಗಿಡದ ತುಂಬ ಚಿಗುರು ಬರ್ತದೆ, ಅದರಿಂದ ನಮಗೆ ಇಳುವರಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಬರ್ತದೆ. ಹಾಗೆ ಗಿಡಗಳು ತುಂಬ ವೀಕ್ ಆಗಿ ಕಂಡಾಗ, ಗಿಡಗಳಲ್ಲಿ ಎಲೆಗಳೆಲ್ಲ ಉದುರಿ ಹೋದಾಗ ನಾವು ಗಿಡವನ್ನು ಟ್ರಿಮ್ ಮಾಡುವುದರಿಂದ ಮತ್ತೆ ಅದರಲ್ಲಿ ಒಳ್ಳೆಯ ಚಿಗುರು ಬಂದು ಗಿಡದ ತುಂಬ ಎಲೆಗಳನ್ನು ನಾವು ನೋಡಬಹುದು. ಹಾಗೆಯೇ ನಾವು ಟ್ರಿಮ್ ಮಾಡಿದ ನಂತರ ಬಂದಂತಹ ಎಲೆಗಳು ಅಷ್ಟು ಬೇಗನೆ ಉದುರುವುದಿಲ್ಲ. ಅಂದರೆ ಅದು ಎರಡು ಮೂರು ತಿಂಗಳ ಕಾಲ ಹಾಗೆ ಗಿಡದಲ್ಲಿ ಇರ್ತದೆ. ಹೀಗೆ ಎರಡು ಮೂರು ತಿಂಗಳ ಕಾಲ ಗಿಡಗಳು ಹಚ್ಚ ಹಸಿರಾಗಿ ಆರೋಗ್ಯಯುತವಾಗಿ ನಮಗೆ ಕಾಣಿಸ್ತಾ ಇರ್ತದೆ. ಇದರಿಂದ ನಮಗೆ ತುಂಬಾನೇ ಖುಷಿ ಆಗ್ತದೆ. ನಾವು ಮಲ್ಲಿಗೆ ಗಿಡಗಳನ್ನು ಪಾಟ್, ಟಬ್ ಅಥವಾ ಗ್ರೋ ಬ್ಯಾಗಲ್ಲಿ ನಟ್ಟಾಗ ಅದಕ್ಕೆ ಸ್ಥಳಾವಕಾಶ ಹೆಚ್ಚಿಗೆ ಇರುವುದಿಲ್ಲ. ಅಂದರೆ ನಾವು ಹತ್ತಿರ ಹತ್ತಿರದಲ್ಲಿ ಪಾಟ್ಗಳನ್ನು ಇಟ್ಟಿರ್ತೇವೆ, ಒಂದಕ್ಕೊಂದು ತಾಗ್ತಾ ಇರ್ತದೆ. ಆ ರೀತಿಯಾಗಿ ಒಂದಕ್ಕೊಂದು ತಾಗಿದಾಗ ಬೇರೆ ಬೇರೆ ಕಾಯಿಲೆಗಳು ಕೂಡ ಬರ್ತದೆ. ಅಂದರೆ ಒಂದು ಗಿಡಕ್ಕೆ ಇದ್ದಂತಹ ಕಾಯಿಲೆ ಇನ್ನೊಂದು ಗಿಡಕ್ಕೂ ಕೂಡ ಬರಬಹುದು. ಮತ್ತೆ ವೈಟ್ ಫ್ಲೇಸ್ಗಳು ಕೂಡ ತುಂಬಾನೇ ಬರ್ತದೆ. ಗಿಡಗಳನ್ನು ದೂರ ದೂರ ಇಟ್ಟಾಗ ಅಷ್ಟೊಂದು ವೈಟ್ ಫ್ಲೇಸ್ಗಳು ಬರುವುದಿಲ್ಲ, ಹತ್ತಿರ ಹತ್ತಿರ ಇಟ್ಟಾಗ ತುಂಬಾನೇ ವೈಟ್ ಫ್ಲೇಸ್ಗಳು ಬರ್ತದೆ. ನಾವು ನಮ್ಮ ಮಲ್ಲಿಗೆ ಗಿಡವನ್ನು ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಕಟ್ ಮಾಡುವುದರಿಂದ ಗಿಡಗಳು ಒಂದಕ್ಕೆ ಒಂದು ತಾಗಿಕೊಳ್ಳುವುದಿಲ್ಲ. ಆಗ ವೈಟ್ ಫ್ಲೇಸ್ಗಳ ಸಮಸ್ಯೆ ಅಷ್ಟೊಂದು ಬರುವುದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಹಾಗೆ ಇನ್ನೊಂದು ಪಾಯಿಂಟ್ ಏನಂದರೆ, ಸೌಂದರ್ಯದ ದೃಷ್ಟಿಯಿಂದ ಅಂದರೆ ನಮಗೆ ನೋಡುವಾಗ ಖುಷಿ ಆಗಬೇಕಂದ್ರೆ ಗಿಡಗಳು ಬುಷ್ ಆಗಿ ಇರಬೇಕಾಗ್ತದೆ. ಉದ್ದಕ್ಕೆ ಬೆಳೀತಾ ಇದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸುವುದಿಲ್ಲ. ಹಾಗಾಗಿ ನಾವು ವರ್ಷಕ್ಕೆ ಒಮ್ಮೆ ಕಟ್ ಮಾಡುವುದರಿಂದ ಗಿಡಗಳು ಬುಷ್ ಆಗಿ ಇರ್ತದೆ, ಹಾಗೆ ನೋಡಲು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತದೆ. ಮಲ್ಲಿಗೆ ಗಿಡಗಳನ್ನು ಟ್ರಿಮ್ ಮಾಡುವುದರಿಂದ ಕೆಲವೊಂದು ಪ್ರಯೋಜನ ಇದೆ ಅಂತ ನಾನು ಹೇಳಿದ್ದೇನೆ ಅಂತ ನೀವು ಆಗಾಗ ಮಲ್ಲಿಗೆ ಗಿಡಗಳನ್ನು ಕಟ್ ಮಾಡ್ತಾ ಇರಬೇಡಿ. ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಮಾತ್ರ ಕಟ್ ಮಾಡಬೇಕು, ಹೆಚ್ಚು ಬಾರಿ ಕಟ್ ಮಾಡಬಾರ್ದು. ಮಲ್ಲಿಗೆ ಗಿಡಗಳನ್ನು ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಮಾತ್ರ ಕಟ್ ಮಾಡಬಹುದು ಅಂತ ಹೇಳಿದ್ದೇನೆ. ಅದು ಯಾವ ತಿಂಗಳಲ್ಲಿ ಮಾಡಬೇಕು ಅಂತ ಈಗ ನಿಮಗೆ ತಿಳಿಸ್ತಾ ಇದ್ದೇನೆ.
ಮಲ್ಲಿಗೆ ಗಿಡಗಳನ್ನು ನಾವು cutting ಅಥವಾ trimming ಮಾಡುವಾಗ ವೆದರನ್ನು ನೋಡಿಕೊಂಡು ಮಾಡಬೇಕಾಗ್ತದೆ. ಅಂದರೆ ತುಂಬ ಬಿಸಿಲಿರುವಾಗ ನಾವು ಕಟ್ಟಿಂಗನ್ನು ಮಾಡಿದರೆ ತುಂಬ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಇದು ಒಂದು ಅನುಭವದ ಒಂದು ಮಾತು ಅಂತ ಹೇಳ್ಬಹುದು. ನಾನು ಬೇಸಿಗೆಯಲ್ಲಿ ಕಟ್ಟಿಂಗನ್ನು ಮಾಡಿದಾಗ ಬೇಗನೆ ಚಿಗುರುಗಳು ಬರ್ತಾ ಇತ್ತು. ಕೇವಲ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಮೊಗ್ಗು ಕೂಡ ಬರಲು ಪ್ರಾರಂಭವಾಗಿತ್ತು. ಅದೇ ನಾನು ಮಳೆಗಾಲದಲ್ಲಿ ಕಟ್ಟಿಂಗನ್ನು ಅಥವಾ trimming ಮಾಡಿದಾಗ ಗಿಡಗಳು ಅಲ್ಲೇ ಕೊಳೆಯಲು ಪ್ರಾರಂಭವಾಯಿತು. ಹಾಗಾಗಿ ನಾವು ಯಾವಾಗಲೂ ಮಲ್ಲಿಗೆ ಗಿಡಗಳನ್ನು cutting ಅಥವಾ trimming ಮಾಡುವುದಿದ್ದಲ್ಲಿ ಬೇಸಿಗೆಯಲ್ಲೇ ಮಾಡಿದರೆ ಒಳ್ಳೆಯದು. ಮಲ್ಲಿಗೆ ಗಿಡಗಳಿಗೆ ಚಿಗುರು ಬರಬೇಕಾದ್ರೆ ಬಿಸಿಲು ತುಂಬಾನೇ ಅಗತ್ಯ ಇರ್ತದೆ. ಮಳೆಗಾಲದಲ್ಲಿ ಬಿಸಿಲಿನ ಒಂದು ಕೊರತೆ ಇರ್ತದೆ. ಅದೇ ರೀತಿಯಾಗಿ ತುಂಬ ಮಳೆ ಬಂದಾಗ ಚಿಗುರೆಲ್ಲ ಅಲ್ಲೇ ಕೊಳೆಯಲು ಪ್ರಾರಂಭವಾಗ್ತದೆ. ಹಾಗೆ ಗೆಲ್ಲುಗಳ ಒಳಗೆ ನೀರು ಹೋದಾಗ ಗೆಲ್ಲುಗಳು ಕೂಡ ಕೊಳೆಯಲು ಪ್ರಾರಂಭವಾಗ್ತದೆ. ಈ ಎಲ್ಲ ಸಮಸ್ಯೆಗಳು ತುಂಬಾನೇ ಇರ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಈ ಗಿಡಗಳನ್ನ ಕಟ್ ಮಾಡಲು ಅಥವಾ ಟ್ರಿಮ್ ಮಾಡಲು ಹೋಗಬಾರ್ದು. ನನಗೆ ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆ ಇದೇ ಆಗಿತ್ತು, ಮಳೆಗಾಲದಲ್ಲಿ ನಾವು ಗಿಡಗಳನ್ನ ಕಟ್ ಮಾಡಬಹುದಾ ಅಥವಾ ಟ್ರಿಮ್ ಮಾಡಬಹುದಾ ಅಂತ ಕೇಳ್ತಾ ಇದ್ರು. ಅಂದ್ರೆ ಈಗ ಅಂತ ಕೇಳಿದ್ರು, ಈಗ ಅಂದ್ರೆ ಮಳೆಗಾಲ, ಹಾಗಾಗಿ ನಾನು ಮಳೆಗಾಲದ ಬಗ್ಗೆ ಹೇಳ್ತಾ ಇದ್ದೇನೆ. ಮಳೆಗಾಲದಲ್ಲಿ ನೀವು ಗಿಡವನ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಗಿಡದಲ್ಲಿ ಒಣಗಿದಂತಹ ಯಾವುದೇ ಒಂದು ಭಾಗ ಇದ್ದಲ್ಲಿ ಅದನ್ನ ಬೇಕಾದ್ರೆ ಕಟ್ ಮಾಡಬಹುದು, ಆದ್ರೆ ಅದರಲ್ಲಿ ನೀರು ಹೋಗದಂತೆ ನೋಡಿಕೊಳ್ಬೇಕು. ಹಾಗಾಗಿ ನಾವು ಮಳೆಗಾಲದಲ್ಲಿ ಗಿಡವನ್ನ ಕಟ್ ಮಾಡುವುದಾದಲ್ಲಿ ತುಂಬಾ ಜಾಗ್ರತೆಯಿಂದ ಕಟ್ ಮಾಡಬೇಕಾಗ್ತದೆ. ಹಾಗಾದ್ರೆ ಮಲ್ಲಿಗೆ ಗಿಡಗಳನ್ನು ಯಾವ ತಿಂಗಳಲ್ಲಿ ಕಟ್ ಮಾಡಬಹುದು ಅಥವಾ ಟ್ರಿಮ್ ಮಾಡಬಹುದು ಅಂತ ನಿಮಗೆ ಕ್ವಶನ್ ಬಂದಿರಬಹುದು. ಅದಕ್ಕೆ ನಾನು ಈಗ ಆನ್ಸರನ್ನ ಮಾಡ್ತೇನೆ. ನಾವು ಮಳೆಗಾಲದ ನಂತರ ಅಂದ್ರೆ ಸಾಧಾರಣ ಅಕ್ಟೋಬರ್ನಲ್ಲಿ ನಾವು ಗಿಡಗಳನ್ನ ಟ್ರಿಮ್ ಅಥವಾ ಕಟ್ ಮಾಡಬಹುದು. ಯಾಕಂದ್ರೆ ಮಳೆ ನೀರಿಗೆ ಗೆಲ್ಲುಗಳೆಲ್ಲ ಸಾಯ್ತಾ ಇರ್ತದೆ, ಹಾಗೆ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರ್ತದೆ. ಒಮ್ಮೆ ಗಿಡಗಳನ್ನ ಫ್ರೆಶ್ ಮಾಡಿದಂತೆ ಆಗ್ತದೆ. ಹಾಗಾಗಿ ಅಕ್ಟೋಬರ್ ತಿಂಗಳಲ್ಲಿ ನೀವು ಗಿಡವನ್ನ ಒಮ್ಮೆ cutting ಅಥವಾ trimming ಮಾಡಿದ್ರೆ ಒಳ್ಳೆಯದು. ಆದ್ರೆ ಆಗ ನವರಾತ್ರಿಯ ಒಂದು ಸಮಯ ಆಗಿದ್ದಲ್ಲಿ ನೀವು ಅದನ್ನು ನೋಡಿಕೊಂಡು cutting ಅನ್ನ ಮಾಡ್ಬೇಕಾಗ್ತದೆ. ನವರಾತ್ರಿಯ ಸಮಯದಲ್ಲಿ ತುಂಬಾನೇ ರೇಟ್ ಇರ್ತದೆ. ಆ ಸಮಯದಲ್ಲಿ ನೀವು ಗಿಡವನ್ನ ಕಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನವರಾತ್ರಿಯ ನಂತರ ಗಿಡವನ್ನ ಒಮ್ಮೆ ಕಟ್ ಮಾಡಬಹುದು. ಹಾಗೆ ಮುಂದೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲೂ ಕೂಡ ಗಿಡವನ್ನ ಕಟ್ ಮಾಡಿದ್ರೆ ಒಳ್ಳೆಯದು. ಅಂದ್ರೆ ಮಳೆಗಾಲ ಬರುವಾಗ ಗಿಡಗಳು ಫ್ರೆಶ್ ಆಗಿಯೇ ಇರ್ತದೆ, ಬೇಗನೆ ಹಾಳಾಗುವುದಿಲ್ಲ. ಅಂದರೆ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರ್ತದೆ. ಆದ್ರೆ ನಾವು ಏಪ್ರಿಲ್ನಲ್ಲಿ ಗಿಡವನ್ನ ಟ್ರಿಮ್ ಮಾಡಿ ಇಟ್ಟಲ್ಲಿ ಈಗ ಮೇ ಅಲ್ಲಿ ಅದರ ಎಲೆಗಳು ಉದುರಿ ಹೋಗುವುದಿಲ್ಲ, ಹಸಿರಾಗಿಯೇ ಇರ್ತದೆ. ಇದು ಕೂಡ ನನ್ನ ಅನುಭವದ ಮಾತು ಅಂತ ಹೇಳ್ಬಹುದು. ಇದನ್ನು ನಾನು ನಿಮ್ಗೆ ತೋರಿಸಿದ್ದೇನೆ ಕಳೆದ ವಿಡಿಯೋದಲ್ಲಿ. ಟ್ರಿಮ್ ಮಾಡಿದಂತಹ ಗಿಡಗಳು ಈಗ ಹೇಗಿವೆ ಅಂತ ತೋರಿಸಿದ್ದೇನೆ. ಹಾಗಾಗಿ ನಾನು ಈ ವಿಷಯವನ್ನ ಹೇಳ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರುವುದು ಏಪ್ರಿಲ್ನಲ್ಲಿ ಕಟ್ ಮಾಡಿದಂತಹ ಗಿಡ, ಹಾಗೆ ಇದು ಕಟ್ ಮಾಡದೇ ಇದ್ದಂತಹ ಗಿಡ. ನೋಡಿ ಯಾವ ರೀತಿ ಇದೆ ಅಂತ. ನಾನು ಇದು ಸಂಜೆಯ ವೇಳೆಗೆ ವಿಡಿಯೋನ ಮಾಡ್ತಾ ಇದ್ದೇನೆ, ಅಂದರೆ ಸ್ವಲ್ಪ ಕತ್ತಲಾಗ್ತಾ ಬಂತು, ಹಾಗಾಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಹಾಗೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. cutting ಮಾಡಿದಂತಹ ಗಿಡ ಯಾವ ರೀತಿ ಇದೆ, ಹಾಗೆ cutting ಮಾಡದೇ ಇದ್ದಂತಹ ಗಿಡ ಯಾವ ರೀತಿ ಇದೆ ಅಂತ ನೀವೇ ಡಿಫ್ರೆನ್ಸನ್ನು ನೋಡಬಹುದು.
ಇಲ್ಲಿ ಕಟ್ ಮಾಡಿದಂತಹ ಗಿಡ ಚೆನ್ನಾಗಿ ಬಂದಿದೆ ಅಂತ ಈಗ ಹೋಗಿ ಕಟ್ ಮಾಡಬೇಡಿ. ಮಳೆಗಾಲದಲ್ಲಿ ಗಿಡವನ್ನು ಟ್ರಿಮ್ ಮಾಡುವುದಾಗಲಿ ಕಟ್ ಮಾಡುವುದಾಗಲಿ ಮಾಡಬಾರ್ದು. ಇನ್ನು ಮುಂದೆ ಅಂದರೆ ಅಕ್ಟೋಬರ್ನಲ್ಲೇ ನೀವು ಕಟ್ ಮಾಡಬೇಕು, ಅದಕ್ಕಿಂತ ಮುಂಚೆ ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಮಳೆ ತುಂಬ ಕಡಿಮೆ ಆದರೆ, ಮಳೆನೇ ಇಲ್ಲ ಅಂತ ಇದ್ದಲ್ಲಿ ನೀವು ಆ ಟೈಮಲ್ಲೂ ಬೇಕಾದರೆ ಕಟ್ ಮಾಡಬಹುದು. ತುಂಬ ಮಳೆ ಬಂದು ನೆರೆ ಬರುವಂತಹ ಒಂದು ಸಿಚುವೇಶನ್ ಇದ್ದಲ್ಲಿ ನೀವು ಗಿಡವನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಮಳೆಯನ್ನು ನೋಡಿ ನೀವು ಗಿಡವನ್ನು ಟ್ರಿಮ್ ಮಾಡುವುದಾಗಲಿ ಕಟ್ ಮಾಡುವುದಾಗಲಿ ಮಾಡಬಹುದು. ಅಕ್ಟೋಬರ್ನಲ್ಲಿ ಗಿಡವನ್ನು ಕಟ್ ಮಾಡಿದಾಗ ನವೆಂಬರ್ನಲ್ಲಿ ಚಿಗುರು ಬಂದು ಹೂ ಬರಲು ಪ್ರಾರಂಭವಾಗ್ತದೆ. ಹಾಗೆ ಮಾರ್ಚ್ನಲ್ಲಿ ಕಟ್ ಮಾಡಿದರೆ ಏಪ್ರಿಲ್ನಲ್ಲಿ ನಿಮಗೆ ಒಳ್ಳೆಯ ಹೂವು ಸಿಗ್ತದೆ. ಯಾಕಂದರೆ ಆಗ ಬಿಸಿಲು ಇರುವುದರಿಂದ ತುಂಬ ಬೇಗನೆ ಚಿಗುರು ಬಂದು ತುಂಬ ಬೇಗನೆ ಹೂವು ನಮಗೆ ಸಿಗ್ತದೆ. ಅಕ್ಟೋಬರ್ನಲ್ಲಿ ಕಟ್ ಮಾಡಿದರೆ ಸ್ವಲ್ಪ ಲೇಟ್ ಆಗಬಹುದು. ಅಂದರೆ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಕಟ್ ಮಾಡಿದರೆ ನವೆಂಬರ್ ಎಂಡಿಗೆ ನಿಮಗೆ ಹೂವು ಸಿಗ್ತದೆ. ಸ್ವಲ್ಪ ಲೇಟ್ ಆಗಬಹುದು ಅಂತ ಹೇಳ್ತೇನೆ, ಯಾಕಂದರೆ ಆಗ ಅಷ್ಟೊಂದು ಬಿಸಿಲು ಇರುವುದಿಲ್ಲ. ಹೀಗೆ ನಾವು ಮಲ್ಲಿಗೆ ಗಿಡಗಳನ್ನು ನಮಗೆ ಇಷ್ಟ ಬಂದಂತೆ ಕಟ್ ಮಾಡುವುದಾಗಲಿ ಟ್ರಿಮ್ ಮಾಡುವುದಾಗಲಿ ಮಾಡಬಾರ್ದು. ಅಂದರೆ ಮಳೆಗಾಲದಲ್ಲಿ ಮಾತ್ರ ನೀವು ಗಿಡವನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಇನ್ನು ಬೇರೆ ಟೈಮಲ್ಲಿ ಕಟ್ ಮಾಡಬಹುದು. ಹಾಗೆ ನಾನು ಇಂದಿನ ಈ ವಿಡಿಯೋದಲ್ಲಿ ಇನ್ನೊಂದು ಪ್ರಶ್ನೆಗೂ ಕೂಡ ಆನ್ಸರನ್ನು ಮಾಡ್ತೇನೆ. ನಮ್ಮ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಹೊಸ ಗಿಡವನ್ನು ಮಾಡುವುದಾದರೆ ಮಳೆಗಾಲದಲ್ಲಿ ಮಾಡಬಹುದಾ ಅಂತ ಕೆಲವರು ಕೇಳಿದ್ದಾರೆ. ನಾವು ಖಂಡಿತವಾಗಿಯೂ ಮಾಡಬಹುದು, ಆದರೆ ನಮ್ಮ ಗಿಡವನ್ನು ನೋಡಿಕೊಂಡು ನಾವು ಹೊಸ ಗಿಡವನ್ನು ಮಾಡಬೇಕಾಗ್ತದೆ. ಯಾಕಂದರೆ ಈಗ ಗಿಡಗಳು ತುಂಬಾ ವೀಕ್ ಆಗಿರ್ತದೆ, ಗಿಡಗಳ ಎಲೆಗಳೆಲ್ಲ ತುಂಬ ಉದುರಿ ಹೋಗ್ತಾ ಇರ್ತದೆ, ಹಾಗೆ ಗೆಲ್ಲುಗಳು ತುಂಬ ಕಡಿಮೆ ಇರ್ತದೆ. ಆ ಸಮಯದಲ್ಲಿ ಪುನಃ ಒಂದು ಗೆಲ್ಲನ್ನು ಕಟ್ ಮಾಡಿ ಅದನ್ನು ನಾವು ನಟ್ಟು ಹೊಸ ಗಿಡ ಮಾಡುವುದು ಸ್ವಲ್ಪ ಕಷ್ಟ. ಅಂದರೆ ನಮ್ಮ ಹಳೆಯ ಗಿಡ ಅಥವಾ ದೊಡ್ಡ ಗಿಡಕ್ಕೆ ಸ್ವಲ್ಪ ಸಮಸ್ಯೆ ಆಗಬಹುದು. ಯಾಕಂದರೆ ಗಿಡದಲ್ಲಿ ಗೆಲ್ಲುಗಳ ಸಂಖ್ಯೆಯೇ ಕಡಿಮೆ ಆಗಿರ್ತದೆ, ಅಂದರೆ ಅಲ್ಲಲ್ಲಿ ಗೆಲ್ಲುಗಳೆಲ್ಲ ಸಾಯ್ತಾ ಇರ್ತದೆ. ಹಾಗೆ ಇನ್ನು ಉಳಿದಂತಹ ಗೆಲ್ಲುಗಳನ್ನು ಕಟ್ ಮಾಡಿ ನಟ್ಟಾಗ ಗಿಡಗಳಲ್ಲಿ ತುಂಬ ಕಡಿಮೆ ಗೆಲ್ಲುಗಳು ಇದ್ದಂತೆ ಆಗ್ತದೆ, ಹಾಗೆ ಹೂವು ಕೂಡ ತುಂಬ ಕಡಿಮೆ ಸಿಗ್ತದೆ. ಅಲ್ಲದೆ ನಾವು ಗಿಡವನ್ನು ಮಾಡುವಾಗ ಒಳ್ಳೆಯ ಒಂದು ಗೆಲ್ಲಿನಿಂದಲೇ ಗಿಡವನ್ನು ಮಾಡಬೇಕಾಗ್ತದೆ. ಆದರೆ ಮಳೆಗಾಲದಲ್ಲಿ ನಮಗೆ ಒಳ್ಳೆಯ ಹೆಲ್ದಿ ಆಗಿರುವ ಗೆಲ್ಲುಗಳು ಸಿಗುವುದು ತುಂಬ ಕಡಿಮೆ ಅಂತ ಹೇಳಬಹುದು. ಯಾಕಂದರೆ ಗಿಡದ ಗೆಲ್ಲುಗಳಲ್ಲಿರುವಂತಹ ಎಲೆಗಳ ಬಣ್ಣ ಹಳದಿಯಾಗಿರ್ತದೆ, ಹಾಗೆ ಗೆಲ್ಲುಗಳು ಕೂಡ ತುಂಬ ನೀರಿನಿಂದ ತುಂಬಿರ್ತದೆ. ಆ ರೀತಿಯಾದ ಗೆಲ್ಲುಗಳನ್ನು ನಾವು ನಟ್ಟಾಗ ಗಿಡ ಮೇಲೆ ಬರುವುದು ತುಂಬ ಕಷ್ಟ. ಒಂದು ವೇಳೆ ಗಿಡದಲ್ಲಿ ಕೇರೆ ಬಳ್ಳಿ ಬಂದಲ್ಲಿ ಅದರಿಂದ ಗಿಡವನ್ನು ಮಾಡಬಹುದು. ಆದರೆ ಕೇರೆ ಬಳ್ಳಿ ಸ್ವಲ್ಪ ದಪ್ಪ ಆಗುವ ತನಕ ಕಾದು ನಂತರ ಅದನ್ನು ಕಟ್ ಮಾಡಿ ಗಿಡವನ್ನು ಮಾಡಬೇಕಾಗ್ತದೆ. ನಾವು ಬೇಸಿಗೆಯಲ್ಲಿ ಕಟ್ಟಿಂಗನ್ನು ನಟ್ಟಾಗ ಕೂಡಲೇ ಅದರಲ್ಲಿ ಚಿಗುರು ಬಂದು ಇನ್ನು ಸ್ವಲ್ಪ ದಿನದಲ್ಲಿ ಬೇರುಗಳು ಬರಲು ಪ್ರಾರಂಭವಾಗ್ತದೆ. ಆದರೆ ಮಳೆಗಾಲದಲ್ಲಿ ಚಿಗುರು ಬರುವುದೇ ತುಂಬ ಲೇಟಾಗಿ ಬರ್ತದೆ ಅಂತ ಹೇಳ್ಬಹುದು. ಯಾಕಂದರೆ ಅಲ್ಲಿ ಬಿಸಿಲು ಇರುವುದಿಲ್ಲ, ಹಾಗೆ ತುಂಬ ತಂಪಾದ ಒಂದು ವಾತಾವರಣ ಇರ್ತದೆ.
ಆ ರೀತಿಯಾದ ಒಂದು ವಾತಾವರಣ ಮಲ್ಲಿಗೆ ಗಿಡಗಳಿಗೆ ಅಷ್ಟೊಂದು ಸೂಕ್ತವಲ್ಲ. ಹಾಗಾಗಿ ಗಿಡದಲ್ಲಿ ನಿಧಾನವಾಗಿ ಚಿಗುರು ಬರ್ತದೆ. ಅಂದ್ರೆ ನಾವು ನಟ್ಟಂತಹ ಕಟ್ಟಿಂಗ್ನಲ್ಲಿ ನಿಧಾನವಾಗಿ ಚಿಗುರು ಬರ್ತದೆ. ಹಾಗೆಯೇ ಬೇರು ಬರಲು ನವೆಂಬರ್ ಡಿಸೆಂಬರ್ ಆದರೂ ಆಗಬಹುದು ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಇದನ್ನು ನಾನು ಮಾಡಿ ನೋಡಿದ್ದೇನೆ. ನಾನು ಮಳೆಗಾಲದಲ್ಲಿ ನಟ್ಟಂತಹ ಕಟ್ಟಿಂಗ್ಗಳು ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲಿಲ್ಲ, ಹಾಗೆ ಬೇಗನೆ ಚಿಗುರು ಬರ್ತಾ ಇರಲಿಲ್ಲ. ಅದನ್ನೇ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಹೀಗೆ ನಾವು ಮಳೆಗಾಲದಲ್ಲಿ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಗಿಡವನ್ನು ಮಾಡಬಾರ್ದು ಅಂತ ಏನೂ ಇಲ್ಲ, ಖಂಡಿತವಾಗಿಯೂ ಮಾಡಬಹುದು. ಆದರೆ ಅದರ ಒಂದು ರಿಸಲ್ಟ್ ತುಂಬ ನಿಧಾನವಾಗಿ ಇರ್ತದೆ. ಹಾಗೆಯೇ ನಮ್ಮ ಗಿಡ ಅಂದರೆ ನಾವು ಯಾವ ಗಿಡದಿಂದ ಕಟ್ಟಿಂಗನ್ನು ತೆಗಿತೇವೆ ಆ ಗಿಡವನ್ನು ಕೂಡ ನಾವು ಚೆನ್ನಾಗಿ ನೋಡಿಕೊಳ್ಬೇಕಾಗ್ತದೆ. ಮಳೆಗಾಲ ಆಗಿರುವುದರಿಂದ ನಾವು ಅಷ್ಟೊಂದು ಕಟ್ ಮಾಡುವುದು ಒಳ್ಳೆಯದಲ್ಲ. ನಾನು ಆವಾಗಲೇ ಹೇಳಿದಂತೆ ಕೇರೆ ಬಳ್ಳಿ ಇದ್ದಲ್ಲಿ ಅದರಿಂದ ನೀವು ಗಿಡವನ್ನು ಮಾಡಬಹುದು. ಆದರೆ ತುಂಬ ಜಾಗ್ರತೆಯಿಂದ ನೋಡಿಕೊಳ್ಬೇಕಾಗ್ತದೆ. ಅದನ್ನು ಮಳೆ ನೀರು ಬೀಳುವಲ್ಲಿ ಇಡಬಾರ್ದು, ಸ್ವಲ್ಪ ಪ್ರೊಟೆಕ್ಷನ್ ಇರಬೇಕು. ಅಂದರೆ ಮಳೆ ನೀರು ಎಲ್ಲಿ ಬೀಳುವುದಿಲ್ಲ ಅಲ್ಲಿ ಇಡಬೇಕಾಗ್ತದೆ. ಹಾಗೆಯೇ ಸ್ವಲ್ಪ ದಿನದ ನಂತರ ಅಂದರೆ ಒಂದು ಹದಿನೈದು ದಿನದ ನಂತರ ಬಿಸಿಲು ಬಂದರೆ ಅದನ್ನು ಬಿಸಿಲಿಗೆ ತಂದು ಇಡಬೇಕಾಗ್ತದೆ. ಹಾಗೆ ಬಿಸಿಲು ಹೋದ ನಂತರ ಅಂದರೆ ಪುನಃ ಮಳೆ ಬರುವ ಹಾಗಿದ್ದಲ್ಲಿ ನೀವು ಪುನಃ ಒಳಗಡೆ ತಂದು ಇಡಬೇಕಾಗ್ತದೆ. ಈ ರೀತಿಯಾಗಿ ಸ್ವಲ್ಪ ಅದರ ಒಂದು ಆರೈಕೆಯನ್ನು ಮಾಡಿದರೆ ಮಾತ್ರ ಅದು ಚೆನ್ನಾಗಿ ಬೆಳೀತದೆ ಅಂತ ಹೇಳ್ತೇನೆ. ನೀವು ಗಿಡವನ್ನ ಮಾಡಬೇಕು ಅಂತ ದೊಡ್ಡ ಗಿಡದ ಕಟ್ಟಿಂಗನ್ನು ನಟ್ಟು ಅದನ್ನು ಮಳೆಯಲ್ಲೇ ಇಟ್ಟರೆ ಅದು ಅಲ್ಲೇ ಕೊಳೆತು ಹೋಗ್ತದೆ. ಹಾಗಾಗಿ ನೀವು ಅದನ್ನು ನಟ್ಟ ನಂತರ ಕೂಡಲೇ ನೀವು ಮಳೆ ಬೀಳದಂತಹ ಜಾಗದಲ್ಲಿ ಇಡಬೇಕು. ಹಾಗೆ ಮಣ್ಣನ್ನು ಹಾಕುವಾಗಲೂ ಕೂಡ ಸ್ವಲ್ಪ ನೋಡಿಕೊಂಡು ಹಾಕಬೇಕಾಗ್ತದೆ. ಅಂದರೆ ಗಿಡ ಮಾಡುವಂತಹ ಮಣ್ಣು ತುಂಬ ಅಂಟಾಗಿರಬಾರ್ದು, ಸ್ವಲ್ಪ ಡ್ರೈ ಆಗಿರಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿ ನೀವು ಗಿಡವನ್ನು ನೆಡಬೇಕಾಗ್ತದೆ. ಹಾಗೆಯೇ ಮಣ್ಣು ತುಂಬ ಒದ್ದೆ ಇದ್ರೂ ಕೂಡ ನೀವು ಅದನ್ನು ಉಪಯೋಗಿಸಬಾರ್ದು, ಸ್ವಲ್ಪ ಡ್ರೈ ಆಗಿರಬೇಕು. ಈ ರೀತಿಯಾಗಿ ಸ್ವಲ್ಪ ನೋಡಿಕೊಂಡು ನಾವು ಗಿಡವನ್ನು ಮಾಡಬೇಕಾಗ್ತದೆ. ಮಳೆಗಾಲದಲ್ಲಿ ಗಿಡಗಳನ್ನು ಕಟ್ ಮಾಡಬಹುದಾ, ಟ್ರಿಮ್ ಮಾಡಬಹುದಾ ಅಂತ ಕೇಳಿದರೆ ಬೇಡ, ಕಟ್ ಮಾಡುವುದು ಬೇಡ. ಹಾಗೆಯೇ ನೀವು ಗಿಡವನ್ನು ರೆಡಿ ಮಾಡಬಹುದಾ ಅಂದರೆ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಗಿಡವನ್ನು ರೆಡಿ ಮಾಡಬಹುದಾ ಅಂತ ಕೇಳಿದರೆ ನೀವು ಗಿಡ ಚೆನ್ನಾಗಿದ್ದಲ್ಲಿ ನೀವು ರೆಡಿ ಮಾಡಬಹುದು. ಆದರೆ ಗೆಲ್ಲುಗಳನ್ನು ಕಟ್ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಕಟ್ ಮಾಡಿ, ದೊಡ್ಡ ದೊಡ್ಡ ಗೆಲ್ಲನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಕೇರು ಬಳ್ಳಿಯಿಂದ ಗಿಡವನ್ನು ರೆಡಿ ಮಾಡಬಹುದು. ಇಂದಿನ ಈ ವಿಡಿಯೋದಲ್ಲಿ ನೀವು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಇದರಿಂದ ನಿಮಗೆ ಸಹಾಯ ಆಗಬಹುದು ಅಂತ ಅಂದ್ಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.